ಹೇ ದೇವ ಮಾರುತೇಶ್ವರ, ಸತ್ಯದ ಜೀವನ ಎಂದುಕೊಂಡಿದ್ದಕ್ಕೆ ನಾನು ನನ್ನ ಸುಜಾತಳನ್ನು ಕಳೆದುಕೊಂಡೆ ದೇವ, ಸುಜಾತಳನ್ನು ಕಳೆದುಕೊಂಡೆ. ಸಾಯುವ ವಯಸ್ಸು ಅವಳದಲ್ಲ, ಕೊರಗುವ ವಯಸ್ಸು ನನ್ನದಲ್ಲ. ಯಾವ ಪಾಪಕ್ಕಾಗಿ, ಯಾವ ಪಾಪಕ್ಕಾಗಿ ನನಗೆ ಈ ಶಿಕ್ಷೆ? ಹೇಳು ದೇವ, ಹೇಳು. ಕೇಡಿನ ಸಿಡಿಗೆ ನನ್ನ ಸುಜಾತ ಸ್ವರ್ಗವನ್ನು ಸೇರಿದಂತಾಯ್ತೆ ದೇವ. ದೇವ, ಈ ದೇವಗಿರಿಯಲ್ಲಿ ಕೊಲೆ ಸುಲಿಗೆ, ಬಡವರ ಮೇಲೆ ದಬ್ಬಾಳಿಕೆ ನಿರಂತರವಾಗಿ ನಡೀತಿದೆ ದೇವ, ನಿರಂತರವಾಗಿ ನಡೀತಿದೆ. ಈ ಅನ್ಯಾಯಕ್ಕೆ ಈ ಅನ್ಯಾಯಕ್ಕೆ ಕೊನೆ ಇಲ್ವೇ ದೇವ, ಕೊನೆ ಇಲ್ವೇ? ಇದೆ ಇದೆ ಅಧಿಕಾರ ದಾಸೆಗೆ ಅಹಂಕಾರದಿಂದ ಕಿತ್ತಾಡ್ತಿರುವ ಧನರಾಜ್ ಮತ್ತೆ ನರೇಂದ್ರನ ಉಸಿರು ನಿಲ್ಲಿಸಿದರೆ ಈ ದೇವಗಿರಿಯಲ್ಲಿ ಜನರು ನೆಮ್ಮದಿಯಿಂದ ನೆಟ್ಟುಸಿರು ಬಿಡಲು ಸಾಧ್ಯವೇ? ಆ ಸಮಯಕ್ಕಾಗಿ ನಾನು ಕಾಯುತ್ತಿದ್ದೇನೆ ದೇವ, ಕಾಯುತ್ತಿದ್ದೇನೆ. ಅವರ ಪಾಪದ ಕೊಡ ತುಂಬುತ್ತಿದ್ದಂತೆ ನನ್ನ ತಮ್ಮ ನಾಗ ಆ ನರ ರಾಕ್ಷಸರನ್ನು ರುಂಡುಗಳ ಚೆಂಡಿನಂತೆ ಆರಿಸುವನು. ಆ ದಿನಕ್ಕಾಗಿ ನಾನು ಕಾಯುತ್ತಿದ್ದೇನೆ ದೇವ, ಕಾಯುತ್ತಿದ್ದೇನೆ.
ಮಾವ, ನಿನ್ನೆ ರಾತ್ರಿಯಿಂದ ವಿಜಯ್ ಮಾವ ಮನೆಗೆ ಬಂದಿಲ್ಲ.
ಚಿಂತಿಸಬೇಡಮ್ಮ ಸೇವಂತಿ, ಅವನ ಬರೆದ ಪರೀಕ್ಷೆಯ ಫಲಿತಾಂಶ ತಿಳಿಯಲು ವಿಜಯ ಗೆಳೆಯರ ಮನೆಗೆ ಹೋಗಿರ್ಬೋದಮ್ಮ, ಗೆಳೆಯರ ಮನೆಗೆ ಹೋಗಿರ್ಬೋದು.
ಮಾವ, ಅವನು ಬರೆದಿರುವ ಪಿ ಎಸ್ ಐ ಪರೀಕ್ಷೆ ಪಾಸಾಗಿದೆ. ಇನ್ನೇನು ಆದೇಶ ಪತ್ರ ಬರುವುದಷ್ಟೇ ಬಾಕಿ ಇದೆ.
ಹಾಗಾದ್ರೆ ಎಲ್ಲಿಗೋದನಮ್ಮ ಅವನು?
ನನಗೂ ಅದೇ ಚಿಂತೆಯಾಗಿದೆ ಮಾವ. ಅಕ್ಕನ ಸಾವನ್ನ ಆಕಸ್ಮಿಕ ಅಂತ ನೀವು ಹೇಳ್ತಾ ಇದ್ದೀರಾ, ಆದ್ರೆ ಅದನ್ನ ನಂಬೋದಕ್ಕೆ ನನ್ನಿಂದ ಸಾಧ್ಯನೇ ಇಲ್ಲ.
ನಂಬಬೇಕು ಸೇವಂತಿ, ನಂಬಬೇಕು. ನನ್ನ ಬಾಳಿನ ಜ್ಯೋತಿಯಾಗಿದ್ದ ನನ್ನ ಸುಜಾತ ನನ್ನಿಂದ ದೂರ ಆಗಲು ನಾನೇ ಕಾರಣ ಸೇವಂತಿ, ನಾನೇ ಕಾರಣ.
ಧರ್ಮದ ಪರ ನಿಂತವನೇ ನಾನು. ಆ ದೇವರು ಆ ದೇವರು ನನ್ನ ಧರ್ಮ ಪತ್ನಿಯ ಪ್ರಾಣವನ್ನು ಕಿತ್ತುಕೊಂಡ ನಮ್ಮ, ಕಿತ್ತುಕೊಂಡ.
ಹೌದು ಮಾವ, ಅಕ್ಕರಿ ಅಕ್ಕ ನಮ್ಮನ್ನ ಪ್ರೀತಿಯಿಂದ ಕೈ ತುತ್ತು ಕೊಟ್ಟು ಬೆಳೆಸಿ ಹೆತ್ತ ತಾಯಿಯ ಸ್ಥಾನದಲ್ಲಿ ನಿಂತ್ಕೊಂಡು ನಮ್ಮನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂತ ಇದ್ಲು. ಆದ್ರೆ ಕೊನೆ ಗಳಿಗೆಯಲ್ಲಿ ನನ್ನ ಅಕ್ಕನ ಮುಖವನ್ನು ನೋಡುವ ಭಾಗ್ಯ ನನಗಿಲ್ಲದಾಯಿತು. ಅದಕ್ಕೆ ಮಾವ, ಎಲ್ಲಿ ನಕ್ಕನನ್ನ ಕಳೆದುಕೊಂಡಂತೆ ವಿಜಯನನ್ನ ಕಳೆದುಕೊಂಡು ಬಿಡ್ತೀನಿ ಅಂತ ನನಗೆ ಭಯವಾಗ್ತಾ ಇದೆ ಭಾವ.
ಹೇ ಹುಚ್ಚಮ್ಮ, ವಿಜಯ ಈ ಮನೆಯ ಮಗ. ಅವನ ಪ್ರಾಣಕ್ಕೆ ಕುತ್ತು ತರುವ ಗಂಡುಗಳು ಈ ಊರಲ್ಲಿ ಇಲ್ಲ. ಒಂದು ವೇಳೆ ಹುಟ್ಟಿದರೆ ಅವರನ್ನು ಹುಟ್ಟು ಅಡಗಿಸಲು ಹುಲಿ ಅಂತ ಅಬ್ಬರಿಸಿ ಹೋಗಿ ಹರಿದು ತಿಂದು ಹಬ್ಬ ಮಾಡುತ್ತಾನೆ ನನ್ನ ತಮ್ಮ ನಾಗ.
ಹೌದು ಮಾವ, ಆದಷ್ಟು ಬೇಗನೆ ನಾಗು ಮಾವನಿಗೆ ಹೇಳಿ ವಿಜಯ್ ಮಾವನನ್ನ ಮನೆಗೆ ಬರುವಂತೆ ಮಾಡಿ.
ಸೇವಂತಿ, ನಾಗ ನನ್ನ ತಮ್ಮ ಮಾತ್ರ ಅಲ್ಲ, ಈ ನಾಡಿನ ಹೆಮ್ಮೆಯ ಮಗ. ಎಲ್ಲಿ ಅನ್ಯಾಯ ನಡೀತದೋ ಅಲ್ಲಿ ನಾಗ ಇರ್ತಾನೆ. ಸೇವಂತಿ, ನೀನು ಚಿಂತಿಸಬೇಡಮ್ಮ, ವಿಜಯ ಕ್ಷೇಮವಾಗಿ ಮನೆಗೆ ಬರ್ತಾನೆ. ಬಾರಮ್ಮ, ಹೋಗೋಣ.
नैनों में सपना, सपनों में सजना, सजना पे दिल आ गया, क्यों सजना पे दिल आ गया। नैनों में सपना, सपनों में सजना, सजना पे दिल आ गया, क्यों सजना पे दिल आ गया।
कई बेले देखे, जवानी के रेले देखे, हसीनों के मेले देखे, दिल पे हो तू ही छा गया, तू ही छा गया। अरे नैनों में सपना, सपनों में सजनी, सजनी पे दिल आ गया, सजनी पे दिल आ गया।
ना मिला कोई भी तुझसा, मैंने देखी हर गली, मैंने छोड़ा ज़माना सारा, मैं तेरे संग चली।
तन तेरा खिला खिला चमन, तू जवानी की कली, तेरी खुशबू ही मेरी सांसों में पल पल है पली। का सहारा मिला तेरा जो इशारा मिला, मुझे जग सारा मिला, मैं तो ओ, तुझे पा गया, तुझे पा गया।
नैनों में सपना, सपनों में सजना, सजना पे दिल आ गया, क्यों सजना पे दिल आ गया।
दूरियां ये मजबूरियां है बस कुछ ही साल की, लेके आऊंगा तेरे घर में तो एक दिन पालकी।
नीला गगन होगा, सच्चा बंधन होगा, अपना मिलन होगा मन को। हो, तू ही भा गया, तू ही भा गया। नैनों में सपना, सपनों में सजना, सजना पे दिल आ गया, क्यों सजना पे दिल आ गया।
अरे नैनों में सपना, सपनों में सजनी, सजनी पे दिल आ गया, कि सजनी पे दिल आ गया।
ಸಾವಿರ ಹಳ್ಳಿಯ ಸರದಾರ ಬಂದ ನೋಡೋ ವೀರ ಧೀರ.
ಧರ್ಮ ಹೇಗಿದೆ ಮಗನೇ ನನ್ನ ಮರ್ಮ? ಅಂದು ಕೌರವರ ಕುತಂತ್ರದ ಆಟಕ್ಕೆ ಇಂದು ಪಾಂಡವರು ಹೋದರು ವನವಾಸಕ್ಕೆ. ಈ ಧನವಂತ ದಂಡರಾಜನ ಕಡುಕೋಪಕ್ಕೆ ಗುರಿಯಾಗಿರುವ ದೇವಗಿರಿಯ ಧರ್ಮನ ತಮ್ಮಂದಿರೇ, ನನ್ನ ಬಂಧನದಲ್ಲಿ ಏಟಿಗೆ ಹೆದರೇಟು ಕೊಟ್ಟಾಗಲೇ ಈ ದಂಡರಾಜನ ಹಠ ದಿಟ್ಟವಾಗುವುದು. ಲೇ ನಾಗ, ಹೇಗಿದೆ ಈ ದಂಡರಾಜನ ಅಭಿನಯ?
ಧರುಮಣ್ಣನ ತಮ್ಮಣ್ಣವರಾದ ನಮಗೆ ಜ್ಞಾನದ ಮಾರ್ಗವೂ ಗೊತ್ತು, ಖಂಡಿಸುವ ಮಾರ್ಗವೂ ಗೊತ್ತು ಮಗನೇ.
ದಂಡಿಸುವ ಮಾರ್ಗ. ಈ ದಾಂಡಿಗನನ್ನು ದಂಡಿಸುವ ಧೈರ್ಯ ನಿನಗಿದೆ? ಹೇ, ಅದು ಕನಸಿನ ಮಾತು ಮಗನೇ. ಏಕೆಂದರೆ ಕಪಟ ನಾಟಕ ರಚಿಸುವ ಖಳನಾಯಕ ನಾನು.
ಇರಬಹುದು, ಆದರೆ ಈ ಖಳನಾಯಕನಿಗೆ ಹಂತೆ ಹಾಡುವ ಹುಲಿಗಳು ನಾವು. ಯಾಕಂದ್ರೆ ಸುಮ್ಮನೆ ಕಟ್ಟಿದ ಕಟ್ಟುಗಳನ್ನು ಬಿಚ್ಚಿ ಬಿಡು.
ಬಿಚ್ಚಿ ಬಿಡಬೇಕಾ? ಬಿಚ್ಚಿ ಬಿಡುವ ಬಯಕೆ ನನಗಿದೆ. ನನ್ನ ಮನ ದಾಸನ್ನು ಈಡೇರಿಸುವ ಬಯಕೆ ನಿಮಗಿದೆಯಾ?
ಅದೇನೆಂದು ಬೊಗಳು ಪರವಾಗಿದ್ರೆ ನೋಡೋಣ.
ಲೇ ವಿಜಯ, ಧರ್ಮಾಧಿಕಾರಿ ಆಗಬೇಕೆಂಬ ನನ್ನ ಆಸೆಗೆ ನಿನ್ನಣ್ಣ ಧರ್ಮ ನನ್ನ ವಿರೋಧ ವ್ಯಕ್ತಪಡಿಸುತ್ತಿದ್ದಾನೆ. ಅವನ ಮನವನ್ನು ನೀನು ಪರಿವರ್ತಿಸಬೇಕು.
ಲೇ ಧನರಾಜ್, ಗುರು ಹಿರಿಯರ ಸ್ಥಾನಮಾನಗಳ ಅರಿವು ನಿನಗಿಲ್ಲದಿರಬಹುದು, ಆದರೆ ನನ್ನ ಹಿರಿಯಣ್ಣನಿಗೆ ಬುದ್ಧಿ ಹೇಳುವಷ್ಟು ಮಟ್ಟಕ್ಕೆ ನಾನಿನ್ನೂ ಬೆಳೆದಿಲ್ಲ.
ಅಂದರೆ ನನ್ನ ಮಾತನ್ನು ಮೀರಿ ನಡೆಯುವಿರೋ?
ನೀನ್ಯಾವ ದಂಡನಾಯಕನೆಂದು ನಿನ್ನ ಮಾತಿಗೆ ನಾನು ಬೆಲೆ ಕೊಡಬೇಕು. ನೀನು ನನ್ನ ಅಣ್ಣನ ಪಾದದ ಧೂಳಿಗೂ ಸಮಾನಿಲ್ಲ.
ಮುಚ್ಚು ಬಾಯಿ ಬಡ ಬಿಕಾರಿ, ಬಂಧನದಲ್ಲಿ ಇರುವುದನ್ನು ಮರೆತು ಬಾಯಿಗೆ ಬಂದಂತೆ ಮಾತನಾಡುವೆಯಾ ಮಗನೇ? ಈ ದಂಡರಾಜನ ಕೋಪ ನೀನು ಇನ್ನೂ ನೋಡಿಲ್ಲ, ಈಗ ತೋರಿಸುವೆ ನೋಡು ಮಗನೇ.
ಲೇ ಮಗನೇ ದಂಡ, ನಿನಗೆ ತಾಕತ್ತಿದ್ದರೆ ಕಟ್ಟಿರುವ ಕಟ್ಟನ್ನು ಕತ್ತರಿಸಿ ಜಾಗಕ್ಕೆ ಬಾ ಮಗನೇ. ಆಗ ನಾನು ಒಪ್ಪುತ್ತೇನೆ ನೀನೊಬ್ಬ ಗಂಡಸು ಎಂದು. ಅದನ್ನು ಬಿಟ್ಟು ನಮ್ಮನ್ನು ಕಟ್ಟಿಹಾಕಿ ಹೊಡೆದರೆ ನಾನು ನಿನ್ನನ್ನು ಕರೆಯಬೇಕಾಗುತ್ತದೆ.
ಮಗನೇ, ಎಂಡಾರನ ಹೇಳಿ ನನ್ನ ಮಗ ನೀನೆಂದು.
ರಣ ಹೇಳಿ ಕಬ್ಬಿಣ ತನ್ನಿಂದ ತಾನೇ ಬಾಗುದಿಲ್ಲ ಮರಿ. ನಮ್ಮಿಷ್ಟಕ್ಕೆ ತಕ್ಕಂತೆ ಬಾಗಿಸಬೇಕಾದರೆ ಕಬ್ಬಿಣವನ್ನು ಕಾಸು ಬಡಿಯಬೇಕು ಮಗನೇ. ನಿಮ್ಮಂತ ಕೊಪ್ಪಿದ ಕುರಿಗಳನ್ನು ಕತ್ತರಿಸಲೇಬೇಕ.
ಲೇ ಧನರಾಜ್, ನೀನೆಷ್ಟೇ ಒಡೆದರು ನಿನ್ನ ಮಾತಿಗೆ ನಾನು ಸಂಬಂಧಿಸುವುದಿಲ್ಲ. ನನ್ನ ಅಣ್ಣಂದಿರ ಮಾತೇ ನನ್ನ ಮಾತು.
ಮಾತು ನಿನ್ನ ಮಾತನ್ನು ಬದಲಾಯಿಸುವುದು ನನಗೆ ಚೆನ್ನಾಗಿ ಗೊತ್ತು. ಅನುಭವಿಸು ಮಗನೇ.
ಧನರಾಜ್, ಗೆಳೆಯ ಗೆಳತಿಯ ಹೊಟ್ಟೆಯಲ್ಲಿ ಹುಟ್ಟಿದ ಗಂಡು ನಾನು. ಇನ್ನು ನೀನು ಒಡೆಯುವ ಈ ಚಾಟಿಯ ಏಟು ನನಗ್ಯಾವ ಲೆಕ್ಕ?
ಲೆಕ್ಕ ಲೆಕ್ಕದಲ್ಲಿ ಪಕ್ಕ ವಿಜಯಿ ನಾನು. ಚಾಟಿ ಹೇಟಿಗೆ ಪಕ್ಕದ ನೀನು ಕಬ್ಬಿಣ ಸಲಾಕಿಂದ ಬರೆಯುವ ಲೆಕ್ಕ ಕಲಿಸುವ ಮಗವೇ. ಅನುಭವಿಸು ಮಗನೇ.
ತರ್ತೀನಿ ತಡ್ರಿ ಅಪ್ಪ ಸೌಕರ್ಯ. ವಿಜಯಣ್ಣ ನಾಗಣ್ಣ, ನಮ್ಮ ಸಾವ್ಕಾರ ವಿರುದ್ಧ ಬರೋದು ಸದ್ದಿಲ್ಲದ ಶಿವನ ಪಾದ ಸೇರೋದು. ಆ ಗತಿ ನಿಮಗ್ ಬರೋದು ಬ್ಯಾಡ ಅಂತ ಸುಮ್ನೆ ಹೇಳ್ತೀನಿ. ಸುಮ್ನೆ ಅವ್ರು ಹೇಳ್ದಂತಂಗ ಒಪ್ಕೊಳ್ರಿ ಅಪ್ಪ.
ಮುಚ್ಚಲೇ ಬಾಯಿ, ಊರಿಗೆ ಕಾಲೊತ್ತುವ ಕುರಿ. ನಾವು ಕಲಿಯುಗದ ಕರುಣರು. ನಾವು ನಿಮ್ ಸಾವಿಗೆ ಅಂಜಿ ನೀವು ಹೇಳದಂತೆ ಕೇಳುವ ಅಂಜಬುರುಕರು ನಾವಲ್ಲ. ಲೇ ಮಗನೇ, ನಿನ್ನ ಸೇವೆ ನಿನ್ನ ಸಾಹುಕಾರನ ಹತ್ರ ನಿಟ್ಕ ಮಗನೇ. ನಮಗೇನಾದರೂ ಬುದ್ಧಿ ಮಾತು ಹೇಳಲು ಬಂದರೆ ಮಗನೇ, ನಿನಗೆ ಮಾತನಾಡಲು ನಾಲಿಗೆ ಇರುವುದಿಲ್ಲ, ನಡೆದಾಡಲು ಕಾಲು ಇರುವುದಿಲ್ಲ.
ಸಾಕು ಮಾಡು ಮಗನೇ ನಿನ್ನ ಪೌರುಷದ ಮಾತುಗಳನ್ನು. ನೀನೀಗ ಇರುವುದು ಈ ಧನಿಕನ ದಂಡರಾಜನ ಕೋಟೆಯಲ್ಲಿ. ಎಲ್ಲಿವರೆಗೆ ನಿನ್ನ ತಮ್ಮ ನನ್ನ ಕೈ ರುಚಿ ನೋಡಿದ, ಈಗ ನೀನು ನೋಡಬೇಕಾಗುತ್ತದೆ ಮಗನೇ.
ಕಟ್ಟಾಕಿ ಪೊಲೀಸ ತೋರಿಸುವ ನೀನ್ ಯಾವ ಸೀಮೆ ಗಂಡ ಸರೇ ಮಗನೇ? ನನಗೆ ಕಟ್ಟಿರುವ ಕಟ್ಟನ್ನು ಬಿಚ್ಚಿ ನನ್ನ ಎದುರುಗಡೆ ಬಾ ಮಗನೇ. ಕ್ಷಣದಲ್ಲೇ ನಿನ್ನ ಸೊಕ್ಕನ್ನು ಅಡಗಿಸಿ ಬರಿಗೈಯಿಂದ ಈ ಭೂಮಿಯನ್ನು ಗುದ್ದಿ ಬಾಯಿ ಬಿರಿಸಿ ನಿನ್ನ ಜೀವಂತ ಮುಗಿದು ಬಿಡುತ್ತೇನೆ ಮಗನೇ. ಲೇ ಮಗನೇ, ಕಟ್ಟಿರುವ ಕಟ್ಟನ್ನು.
ಲೇ ನಾಗ, ಕಟ್ಟಿದ ಕಟ್ಟುಗಳನ್ನು ಬಿಚ್ಚಿ ನನ್ನ ಪ್ರಾಣಕ್ಕೆ ಆಪತ್ತು ತಂದುಕೊಳ್ಳಲು ನಾನೇನು ಮೂರ್ಖನಲ್ಲ. ಲೇ ನಾಗ, ನಿಮ್ಮಂತ ಭಿಕಾರಿಗಳು ಬದುಕಿದರೆ ನಮ್ಮ ಆಸೆ ಈಡೇರುವುದಿಲ್ಲ. ಅನುಭವಿಸು ಮಗನೇ.
ಸೌಕರ್ಯ ನನ್ನ ಎಡಗಣ್ಣು ಹಾರಾಕತೈತ್ರಿ ಅಪ್ಪ. ಇದು ಅಪಾಯದ ಸೂಚನೆ ಕಾಣಕತೈತಿ. ಇನ್ನು ನಾವು ಬದುಕಿದ್ರ ಇವ್ರನ್ನ ಸೊಕ್ಕ ಅಡಗಿಸ್ಬೋದ್ರಿ ಅಪ್ಪ. ಬನ್ರಿ ಹೋಗೋಣ.
ಲೇ ಕರಿಯ ಕಾಳ, ಬಿಚ್ಚಲೇ ನಮ್ಮ ತಮ್ಮನಿಗೆ ಕಟ್ಟಿರುವ ಕಟ್ಟನ್ನು.
ಲೇ ಕರಿಯ ಕಾಳ, ನೋಡಿದ್ರಲ್ಲೇ ನಮ್ಮ ಅಣ್ಣನ ಸಾಹಸವನ್ನು. ಈಗೇನಾದ್ರೂ ನಿಮ್ಮ ಸಾಹುಕಾರ ಇಲ್ಲೇ ಇದ್ದಿದ್ದರೆ ಅವರಿಗೆ ಒಂದು ಗತಿ ಕಾಣಿಸುತ್ತಿದ್ದ ನನ್ನ ಅಣ್ಣ.
ಹಣದಾಸೆಗೆ ಎಣುವ ತಿನ್ನುವ ಇಂಥ ರಂಡೆ ನನ್ನ ಮಕ್ಕಳಿಗೆ ಏನು ಗೊತ್ತಾಗುತ್ತದೆ ನಮ್ಮ ಸಾಹಸವನ್ನು? ಮುಗೀತು. ಜೈ ಗಂಡುಗಲಿ ರಾಮ.
ಬೇಡಣ್ಣ, ಇವರನ್ನು ಕೊಲ್ಲೋದು ಬೇಡ, ಕಾನೂನಿಗೆ ಒಪ್ಪಿಸೋಣ, ಕಾನೂನು ನೋಡಿಕೊಳ್ಳುತ್ತದೆ.
ಸರಿ ವಿಜಯ್, ನೀನು ಮನೆಗೆ ಒಣಗು, ನಾನು ಇವರನ್ನು ಕಾನೂನಿಗೆ ಒಪ್ಪಿಸಿ ಬರುತ್ತೇನೆ.
ಆಯ್ತಣ್ಣ, ನಾ ಬರುತ್ತೇನೆ.
ನಾಗಣ್ಣ, ಹಣದ ವ್ಯಾಮೋಹ ಹಿಡಿದಿರುವ ಆ ನರೇಂದ್ರ ಧನರಾಜರ ಸೊಕ್ಕನ್ನಡಗಿಸಿ ಅವರ ಬಿಸಿ ರಕ್ತವನ್ನು ಈ ಭೂಮಿ ತಾಯಿಗೆ ಉಣಪಡಿಸುವ ಶೂರ ಧೀರ ನೀನಾಗು. ಅವರ ಪಾಪದ ಕೊಡ ತುಂಬಿ ತುಳುಕುತ್ತದೆ. ಅವರ ಪಾಪದ ಕೃತ್ಯ ನನಗೆ ಚೆನ್ನಾಗಿ ಗೊತ್ತು. ಬೇಕಾದರೆ ಕೋರ್ಟಿನಲ್ಲಿ ಹೋಗಿ ನಾನು ಸಾಕ್ಷಿ ಹೇಳುತ್ತೇನೆ. ಆದರೆ ನನ್ನನ್ನು ಏನು ಮಾಡಬೇಡ ನಾಗಣ್ಣ, ಬಿಡು.
ಬಿಟ್ಟು ಬಿಡಬೇಕಾ? ಲೇ ಕರಿಯ ಖಳ, ನಿಮ್ಮನ್ನು ಜೀವಂತ ಬಿಟ್ಟರೆ ದುಡ್ಡಿದ್ದವನೇ ದೊಡ್ಡಪ್ಪ ಎಂದು ಮೆರೆಯುತ್ತಿರುವ ಈ ಜನರು ಸೊಕ್ಕಿನಿಂದ ಮೆರೀತಾರ ಮಕ್ಕಳ್ರೆ. ನಿಮ್ಮಂತವರನ್ನು ಕೊಂದಾಗಲೇ ಈ ಜನರಿಗೆ ಗೊತ್ತಾಗುವುದು ಶ್ರೀಮಂತರಿಗೆ ಏನಾಗುತ್ತಿದೆ ಗತಿ ಎಂದು. ಮುಗೀತು ನಿಮ್ಮ ಗತಿ. ಜೈ ಗಂಡುಗಲಿ.
ವಿಷವ್ಯೂಹವ ಕಿತ್ತು ಕೆಡವಲು ವೀರ ಪೌರುಷ ಎತ್ತಿ ಹಿಡಿದು.
ಲೇ ಮಗನೇ ದಂಡರಾಜ್, ಇಲ್ಲಿ ಹರದಿರುವ ನತ್ತರವನ್ನು ಕಂಡು ಮಗನೇ ತತ್ತರಿಸಬೇಕು ಮಗನೇ.
ತಕಿಟ ಧಿಮ್ ದಿರನ ತಕಿಟ ಧಿಮ್ ದಿರನ ತಕಿಟ ಧಿಮ್ ದಿರನ ಧೀಮ್ ಧಿರನ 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 ಧೀಮ್ ತನ ತಕಿಟ ಧೀಮ್.